ನಿನ್ನೆ ನಡೆದಂಥ ಚುನಾವಣೆಯಲ್ಲಿ, ರಾಜ್ಯಸಭಾ ಚುನಾವಣೆಯಲ್ಲಿ ಶಿವರಾಮ್ ಹೆಬ್ಬಾರ್ ಗೈರಾಗಿದ್ರು. ಈ ಗೈರಾಗಿರೋದು ಯಾಕೆ ಅನ್ನೋದನ್ನ ಇವತ್ತು ಹೆಬ್ಬಾರ್ ಅವರು ಯಲ್ಲಾಪುರದಲ್ಲಿ ಮಾತನಾಡಿದ್ರು. ಅವ್ರ ಪ್ರಕಾರ ಆರೋಗ್ಯ ಸರಿ ಇಲ್ವಂತೆ. ಹಾಗಾದ್ರೆ ನಿಜವಾಗ್ಲೂ ಕೂಡ ಅದು ಒಂದು ಅಧಿಕೃತ ಕಾರಣನ ಇರ್ಬೋದು, ಆದರೆ ಅದರ ಹಿಂದೆ ಇರುವಂಥ ಓಪನ್ ಸೀಕ್ರೆಟ್ ಏನು ನೋಡ್ಕೊಂಬೋಣ.
ಬೆಳಗ್ಗೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಆ ಕಾರಣಕ್ಕೆ ಮತದಾನ ಮಾಡಲಿಲ್ಲ.
ಶಿವರಾಮ್ ಹೆಬ್ಬಾರ್ ಮತ್ತು ಎಸ್.ಟಿ. ಸೋಮಶೇಖರ್ ರಾಜ್ಯ ಬಿಜೆಪಿಯ ವಿಚಿತ್ರ ಜೋಡೆತ್ತುಗಳಿವು. ಅತ್ತ ಬಿಜೆಪಿ ನೀರಿಗೆ ಹೋದ್ರೆ ಹೆಬ್ಬಾರ್ ಮತ್ತು ಸೋಮಶೇಖರ್ ಏರಿಗೆ ಹೋಗ್ತಾ ಇದ್ದಾರೆ. ನಿನ್ನೆಯ ರಾಜ್ಯಸಭಾ ಚುನಾವಣೆಯ ಮತದಾನಕ್ಕೆ ಗೈರಾಗಿದ್ದ ಶಿವರಾಮ್ ಹೆಬ್ಬಾರ್ ಇಂದು ಮಾತನಾಡಿದ್ದಾರೆ. ಚುನಾವಣೆಗೆ ಹೆಬ್ಬಾರ್ ಏಕೆ ಗೈರಾಗಿದ್ದಾರೆ ಅನ್ನೋ ಸತ್ಯ ಓಪನ್ ಸೀಕ್ರೆಟ್ ಆಗಿದ್ರೂ ಅನಾರೋಗ್ಯ ಎಂಬುದು ಅಧಿಕೃತ ಕಾರಣ. ಅತ್ತ ಸೋಮಶೇಖರ್ ಆತ್ಮಸಾಕ್ಷಿಗೆ ಮತ ಹಾಕಿ ಸಿಎಂ ಸಿದ್ದರಾಮಯ್ಯಗೆ ರಿಪೋರ್ಟ್ ಮಾಡಿದ್ರೆ, ಹೆಬ್ಬಾರ್ ಡಾಕ್ಟರ್ ರಿಪೋರ್ಟ್ ಹಿಡಿದು ಬಿಜೆಪಿ ನಾಯಕರಿಗೆ ಪ್ರೂಫ್ ಬೇಕಾ ಪ್ರೂಫ್ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇಂದು ಯಲ್ಲಾಪುರದಲ್ಲಿ ಮಾತನಾಡಿದ ಹೆಬ್ಬಾರ್ ಅನಾರೋಗ್ಯ ಕಾರಣವನ್ನ ಮುಂದಿಟ್ಟುಕೊಂಡು ಮಾತನಾಡಿದ್ದಾರೆ. ಜೊತೆಗೆ ನನಗೆ ರಾಜ್ಯ ಬಿಜೆಪಿ ಓಕೆ, ಆದರೆ ಜಿಲ್ಲಾ ಬಿಜೆಪಿ ಬಗ್ಗೆ ಅಸಮಾಧಾನ ಇದೆ. ಇಷ್ಟಕ್ಕೂ ಜೆಡಿಎಸ್ ಜೊತೆ ಮೈತ್ರಿಯೇ ಇಷ್ಟ ಇರಲಿಲ್ಲ ಎಂಬ ಮಾತನಾಡುವ ಮೂಲಕ ಒಳಗುಟ್ಟನ್ನ ಬಿಚ್ಚಿಟ್ಟಿದ್ದಾರೆ.
ಅದು ಬಿಟ್ಟರೆ ನನ್ನ ಮತದಾನಕ್ಕೆ ಹೋಗಿಯೂ ಕೂಡ ಬೇಕಾದ ಅಡ್ಡ ಮತನೂ ಹಾಕ್ಬೋದಿತ್ತು, ಯಾರಿಗೂ ಹಾಕ್ತಿರೋ ಬರ್ಬೋದಿತ್ತು. ಯಾರಿಗೂ ಭಯಪಟ್ಟನ್ನು ಹೋಗದೇ ಇರತಕ್ಕಂಥ ವ್ಯಕ್ತಿ ಅಲ್ಲ. ನಾಲ್ಕು ದಶಕಗಳ ರಾಜಕಾರಣದಲ್ಲಿದ್ದೇನೆ. ನಂದು ಅಸಮಾಧಾನ ಜಿಲ್ಲೆಯಲ್ಲಿ ಮಾತ್ರ, ರಾಜ್ಯ ದೇಶ ಮಟ್ಟದಲ್ಲಿ ಯಾವ ಅಸಮಾಧಾನವೂ ಇಲ್ಲ. ಆವತ್ತು ಹೇಳಿದ್ದೇನೆ, ಇವತ್ತು ಹೇಳಿದ್ದೇನೆ, ಹಿಂದೂ ಹೇಳಿದ್ದೇನೆ.
ಇನ್ನು ಶಿವರಾಮ್ ಹೆಬ್ಬಾರ್ ಗೈರಾಗಿರುವ ಹಿಂದಿನ ಅಸಲಿ ಕಹಾನಿಯನ್ನ ನಾವು ನಿಮ್ಗೆ ಹೇಳ್ತೀವಿ ಕೇಳಿ. ಶಿವರಾಮ್ ಹೆಬ್ಬಾರ್ ಚುನಾವಣಾ ಲೆಕ್ಕಾಚಾರ 2 ದಿನದ ಹಿಂದೆಯೇ ತಯಾರಾಗಿತ್ತು ಎನ್ನುತ್ತವೆ ಕಾಂಗ್ರೆಸ್ ಮೂಲಗಳು. ಚುನಾವಣೆಗೂ ಮುನ್ನ ದಿನವೇ ಕಾಂಗ್ರೆಸ್ ಶಾಸಕರಿದ್ದ ಹಿಲ್ಟನ್ ಹೋಟೆಲ್ಗೆ ನಡುರಾತ್ರಿ ಹೆಬ್ಬಾರ್ ಹಾಗೂ ಸೋಮಶೇಖರ್ ಅವರನ್ನ DK Shivakumar ಕರೆಸಿದ್ದಾರೆ. ಈ ಸಂದರ್ಭದಲ್ಲಿ ಇಬ್ಬರ ಶಾಸಕರ ಮತ ಲೆಕ್ಕಾಚಾರ ಮಾಡಲಾಗಿದೆ. ಈ ವೇಳೆ ಸೋಮಶೇಖರ್ ಆತ್ಮಸಾಕ್ಷಿಗೆ ಶರಣಾಗಿ ಮತ ಚಲಾಯಿಸುವ ನಿರ್ಧಾರ ಮಾಡಿದ್ರೆ, DK Shivakumar ಹಾಗೂ CM Siddaramaiah ಜೊತೆ ಮಾತುಕತೆಯಾದ ಮರುಕ್ಷಣವೇ ಹೆಬ್ಬಾರ್ಗೆ ನಡುರಾತ್ರಿಯೇ ಅನಾರೋಗ್ಯ ಪಟಾಪಟ್ ಅಂತ ಶುರುವಾಗಿದೆ. ಮರುದಿನ ಬೆಳಿಗ್ಗೆಯೇ ಅನಾರೋಗ್ಯ ದಿಢೀರ್ ಹೆಚ್ಚಾದ ಕಾರಣ ಜೀವ ಇದ್ರೆ ಜೀವನ, ಆಮೇಲೆ ಮತದಾನ ಎಂಬ ಕಾರಣಕ್ಕಾಗಿ ವೈದ್ಯರ ಬಳಿಗೆ ಹೋಗಿದ್ದಾರೆ. ಮೇಲಾಗಿ ಅದಕ್ಕೆ ಬೇಕಾದ ಎಲ್ಲ ದಾಖಲೆಗಳನ್ನು ಕೂಡ ರೆಡಿಯಾಗಿಟ್ಕೊಂಡಿದ್ದಾರೆ. ಯಾರಾದರೂ ಪಾಪ ಮುಂದಿನ ದಿನಗಳಲ್ಲಿ ಗೈರಾಗಿದ್ದನ್ನ ಪ್ರಶ್ನಿಸಿ ಕಾನೂನಿನ ಹೋರಾಟ ನಡೆಸಿದ್ರೆ ಇಲ್ಲಿದೆ ನೋಡಿ ಪ್ರೂಫ್ ಅಂತ ಟೇಬಲ್ ಕುಟ್ಟಿ ಹೇಳ್ಬೋದು ಎಂಬುದು ಹೆಬ್ಬಾರ್ ಲೆಕ್ಕಾಚಾರ.
ಬೆಳಗ್ಗೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಡಾಕ್ಟರ್ ಸಲಹೆಯಂತೆ ಸಂಜೆ 6 ಗಂಟೆ ಮೇಲೆ ಬರಬೇಕಾಯಿತು. ಆ ಕಾರಣಕ್ಕೆ ಮತದಾನ ಮಾಡಲಿಲ್ಲ.
ಇದೆಲ್ಲದರ ನಡುವೆ ಹೆಬ್ಬಾರ್ ರಾಜ್ಯಸಭಾ ಚುನಾವಣೆಯಿಂದ ದೂರ ಇರಲು ಇರುವ ಅಸಲಿ ಕಾರಣ ಏನಪ್ಪಾ ಅಂದ್ರೆ ಸ್ಥಳೀಯ ರಾಜಕಾರಣ. ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಿದ್ರು ಸ್ಥಳೀಯ ಬಿಜೆಪಿಗರು ಹೆಬ್ಬಾರ್ಗೆ ಸಾಥ್ ನೀಡ್ತಾ ಇಲ್ಲ. ಅತ್ತ ಕಳೆದ ಚುನಾವಣೆಯಲ್ಲಿ ಹೆಬ್ಬಾರ್ ವಿರುದ್ಧವೇ ಕೆಲಸ ಮಾಡಿದ್ದಾರೆ. ಏನೇ ಆದ್ರೂ ಇದು ಕೇವಲ ಟ್ರೈಲರ್ ಮಾತ್ರ. ಲೋಕಸಭಾ ಚುನಾವಣೆಯ ಬಳಿಕವೇ ನಮ್ಮ ಅಸಲಿ ಪಿಕ್ಚರ್ ಹೊರಬರುತ್ತೆ ಅಂತಿದ್ದಾರೆ ಹೆಬ್ಬಾರ್ ಬೆಂಬಲಿಗರು. ಅಲ್ಲಿವರೆಗೆ ಕಹಾನಿಯಲ್ಲಿ ಟ್ವಿಸ್ಟ್ ಆದ್ರೂ ಅಚ್ಚರಿ ಏನಿಲ್ಲ ಎಂಬ ಥ್ರಿಲ್ಲರ್ ಇಡುತ್ತಲೇ ಸದ್ಯಕ್ಕೆ ಇಂಟರ್ವೆಲ್ ಘೋಷಣೆ ಮಾಡಿದ್ದಾರೆ. ಸೂರಜ್ ಜೊತೆ ಪ್ರಮೋದ್, TV9, Bengaluru.